ಇದು ಡಿಸ್ಟ್ರಿಕ್ಟ್ ಲೆವೆಲ್ ಅಥವಾ ನ್ಯಾಷನಲ್ ಲೆವೆಲ್ ಮಾಡುವ ಒಂದು ಇಲ್ಲಿ ಮೂವತ್ತು ವರ್ಷದಿಂದ ದಿಗ್ವಿಜಯ ಯುವಕ ಮಂಡಲದವರಿಂದ ದೊಡ್ಡ ರೀತಿಯಲ್ಲಿ ಇಲ್ಲಿ ಎಲ್ಲ ಚಟುವಟಿಕೆ ಆಗ್ತಿತ್ತು. ಹ್ಮ್
ನಂತರ ಅದು ಕೊರೋನಾ ಬಂದಾಗೆಲ್ಲ, ಲಾಕ್ಡೌನ್ ಆದಾಗೆಲ್ಲ ನಿಂತೋಗಿದೆ.
ಹೌದು ಹೌದು.
ಈಗ ಅದು ಮುಂದುವರಿಸಿ ಹೋಗಲಿಕ್ಕೆ ನಾವು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ
ಸಾಯಂಕಾಲದ ಸಮಯ ಆರು ಮೂವತ್ತೈದು ಆಗ್ತಾ ಬಂತು. ಎಲ್ಲರಿಗೂ ಗುಡ್ ಈವ್ನಿಂಗ್ ಹೇಳ್ತಾ ಇಂದಿನ ದಿನವನ್ನು ಕುತ್ರಿಜಾಲು, ತೋಟತ್ತಾಡಿಯ ಕುತ್ರಿಜಾಲು ದಿಗ್ವಿಜಯ ಯುವಕ ಮಂಡಲದ ಒಂದು ಟೀಮ್ನೊಟ್ಟಿಗಿದ್ದೇನೆ ನಾನು. ದಿಗ್ವಿಜಯ ಅಂತ ಹೇಳಿದರೆ ಅವರಿಗೆ ಸೋಲಿಲ್ಲ, ದಿಗ್ವಿಜಯ ಅಂತ ಹೇಳ್ಬೋದು. ಅವರೊಂದು ದೊಡ್ಡ ಲೆವೆಲಿನ ತಾಲೂಕು ಮಟ್ಟದ ಒಂದು ವಾಲಿಬಾಲ್ ಕ್ರೀಡಾಕೂಟವನ್ನು ಅವರು ಆದಿತ್ಯವಾರ ಇದು ಹನ್ನೊಂದು ಐದು ಆಯೋಜನೆ ಮಾಡಿದ್ದಾರೆ. ಅದರ ವಿಶೇಷತೆ ಏನಂತ ಹೇಳಿದ್ರೆ ಲೆಜೆಂಡ್ ಪ್ಲಸ್ ಫೋರ್ಟಿ ಪ್ಲಸ್ಸಿಗೆ ಸಹ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ತುಂಬ ಕಡೆ ಅದು ತುಂಬ ಕಡಿಮೆ. ಇವರೊಂದು ವಿಶೇಷ ಆಕರ್ಷಣೆಯಾಗಿ ಫೋರ್ಟಿ ಪ್ಲಸ್ಸಿಗೆ ಸಹ ಒಂದು ಲೀಗ್ ಮಾದರಿಯ ಇದು ಹೇಗೆ ಹಾಂ ನಾಕೌಟ್ ಮಾದರಿಯ ಒಂದು ಟೂರ್ನಮೆಂಟ್ ಆಯೋಜನೆ ಮಾಡಿದ್ದಾರೆ.
ಅಲ್ಲಲ್ಲ, ನಾಕೌಟ್.
ಇವರು ಖಾಲಿ ಸ್ಪೋರ್ಟ್ಸ್ ಮಾತ್ರ ಅಲ್ಲ, ಮೂವತ್ತು ವರ್ಷದಿಂದ ತುಂಬ ಸಾಮಾಜಿಕ ಚಟುವಟಿಕೆ, ಸೋಷಿಯಲ್ ವರ್ಕ್ ಕೂಡ ಮಾಡಿದ್ದಾರಂತೆ. ಅದರ ಬಗ್ಗೆ ಅಧ್ಯಕ್ಷರಾದ ಥೋಮಸ್ ಅವರಿಗೆಲ್ಲ ಮಾಹಿತಿ ಕೊಡ್ತಾರೆ ನನಗೆ. ಹೇಳಿ ಸರ್.
ನಾವಿಲ್ಲಿ ಪಂಚಾಯತಿನ ವತಿಯಿಂದ ಮಾರ್ಗದ ಚರಂಡಿ ಕೆಲಸ ಮಾಡ್ತಿದ್ದೆವು, ಮತ್ತು ಮನೆ ಎಲ್ಲ ಕಟ್ ಇದು ರಿಪೇರಿ ಹೋಗ್ತಿದ್ದೆವು.
ಹ್ಮ್
ಹಾಗೆ ಸಹ ಸಣ್ಣ ಸಣ್ಣ ಸಹಾಯ ಎಲ್ಲ ಮಾಡ್ತಿದ್ದೆವು ಊರವರಿಗೆ.
ಹ್ಮ್ ಹ್ಮ್
ಹಾಗೆಲ್ಲ ನಾವು ಮೂವತ್ತು ವರ್ಷದಿಂದ ಮತ್ತೆ ವಿವಿಧ ಆಟೋಟ ಸ್ಪರ್ಧೆ ಮತ್ತು ಅಷ್ಟಮಿ, ಕ್ರಿಸ್ಮಸ್ ಇದಕ್ಕೆಲ್ಲ ನಾವಿಲ್ಲಿ ಕ್ರೀಡೆಗಳನ್ನು ಮಕ್ಕಳಿಗಾಗಿ ಮಿಠಾಯಿ ಕೊಡುವಂಥದ್ದು, ಮಹಿಳೆಯರಿಗೆ ಮತ್ತು ಹಗ್ಗ ಜಗ್ಗಾಟ ಇದೆಲ್ಲ ಮಾಡ್ತಿದ್ದೆವು.
ಹ್ಮ್
ಈಗ ಸ್ವಲ್ಪ ವರ್ಷದಿಂದಾಗಿ ಸ್ವಲ್ಪ ಡಲ್ ಆಗಿದೆ, ಮತ್ತೆ ಈಗ ಕಂಟಿನ್ಯೂ ಮಾಡ್ತಿದ್ದೇನೆ.
ಹೌದು. ಅದೇ ರೀತಿ ನಮ್ಮೊಂದಿಗೆ ಇಲ್ಲಿಯ ಪಂಚಾಯತ್ ಮೆಂಬರ್ ಆದ ಫ್ರಾನ್ಸಿಸ್ ಫ್ರಾನ್ಸಿಸ್ ಅವರಿದ್ದಾರೆ.
ಫ್ರಾನ್ಸಿಸ್
ಅವರು ಕೂಡ ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾರೆ. ಹೇಳಿ ಸರ್.
ಅಂದರೆ ಸುಮಾರು ಮೂವತ್ತು ವರ್ಷ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಇಲ್ಲಿ ಆಗ ಫುಲ್ ಹಳ್ಳಿ ಆಗಿತ್ತು. ಇಲ್ಲಿ ಜನ ಸಂಪೂರ್ಣ ಕಡಿಮೆ ಇದ್ದ ಟೈಮಲ್ಲಿ ಹೆತ್ತವರು ನಮ್ಮ ಜೋಸಣ್ಣ, ಇಲ್ಲಿ ಜೋನಿಯಣ್ಣ, ನೀವು ಇಲ್ಲಿ ಕೆ ವಿ ವರ್ಗೀಸ್ ಅವರೆಲ್ಲ ಸೇರಿ ಅವರೊಟ್ಟಿಗೆ ನಾವು ಆಗ ಸಣ್ಣ ಮಕ್ಕಳಿದ್ದೆವು, ನಾವು ಸೇರಿ ಇಲ್ಲಿ ಒಂದು ಗ್ರೌಂಡ್ ಮಾಡಿ ವಾಲಿಬಾಲ್ ಆಟ ಆಗದಿಂದ ಸ್ಟಾರ್ಟ್ ಆದದ್ದು.
ಕಡಿಮೆ ಬನ್ನಿ ಬನ್ನಿ.
ನಂತರ ಪ್ರತಿ ವರ್ಷ ನಾವು ಕೃಷ್ಣಾಷ್ಟಮಿ,
ಓಣಂ.
ಓಣಂ, ಕ್ರಿಸ್ಮಸ್, ಓಣಂ ಹಾಗೆಲ್ಲ ನಾವು ಇಟ್ಟು ಆಟ ಆಡಿ ಎಲ್ಲ ಮಕ್ಕಳಿಗೆ ಪ್ರೈಸ್ ಕೊಡುವಂಥದ್ದು, ಜೆಂಟ್ಸರಿಗೂ ಲೇಡೀಸಿಗೂ ಮಾಡ್ತಿದ್ದೆವು.
ಕ್ರಿಸ್ಮಸ್.
ಒಳ್ಳೆ ರೀತಿಯಲ್ಲಿ ಎಲ್ಲರೂ ಸಹಕಾರ, ಜಾತಿ ಮತ ಭೇದ ಇಲ್ಲದೆ ಕೆಲಸ ಮಾಡ್ತಾರೆ,
ಹೌದು ನೋಡಿ, ಇದು ಇಂಪಾರ್ಟೆಂಟ್. ಸೌಹಾರ್ದಯುತ ವಾತಾವರಣ ಉಂಟು ಇಲ್ಲಿ ಅಂತ ಹೇಳಿದ್ರೆ ಎಲ್ಲ ಜಾತಿಯವರು ಸೇರ್ತಾರೆ.
ಸೇರ್ತಾರೆ,
ಮತ್ತೆ ಎಲ್ಲ ಒಂದು ನಮ್ಮ ಇದು ವೈವಿಧ್ಯಮಯವಾದ ಒಂದು ದೇಶ ಅಂತ ಹೇಳ್ಬೋದು. ಅದಕ್ಕೆ ನಮ್ಮ ಕುತ್ರಿಜಾಲು ಪ್ರತ್ಯಕ್ಷ ಉದಾಹರಣೆ. ಈಗ ಕೂಡ ಸೌಹಾರ್ದತೆ ಉಂಟು. ಕ್ರಿಸ್ಮಸ್ ಕೂಡ ಮಾಡ್ತಾರಂತೆ, ಅಷ್ಟಮಿ ಮಾಡ್ತಾರಂತೆ, ಎಲ್ಲ ಟೈಪ್ ಇದು ಸಹ ಹಬ್ಬವನ್ನು ಇಲ್ಲಿ ಆಚರಣೆ ಮಾಡ್ತಾರೆ.
ಆಚರಣೆ ಮಾಡ್ತಾರೆ.
ಮತ್ತು ನಮ್ಮ ಇಲ್ಲೊಂದು ಮೇಲೆ ಒಂದು ಶಾಲೆ ಉಂಟು. ಆಗಸ್ಟ್ ಹದಿನೈದಕ್ಕೆ ಮಕ್ಕಳು ಮೆರವಣಿಗೆ ಬರ್ತಾರೆ. ನಾವಿಲ್ಲಿ ಮಕ್ಕಳಿಗೆ ಸ್ವೀಟ್ಸ್ ಮತ್ತು ಅವಲಕ್ಕಿ ಜ್ಯೂಸ್ ಎಲ್ಲ ಕೊಡ್ತಿದ್ದೆವು, ಹಾಗೆಲ್ಲ ಮಾಡ್ತಿದ್ದೆವು.
ಸಹ ಸಹಕಾರ ಒಳ್ಳೆ ಸಹಕಾರ ಕೊಡ್ತಾರೆ ಜನರು.
ಹಾಂ, ಮತ್ತು ಇಲ್ಲಿ
ಹಾಂ ಹಾಂ
ಪ್ರತಿ ವರ್ಷ ಬ್ಯಾಟಿ ಬ್ಯಾಡ್ಮಿಂಟನ್ ಹಾಂ ಮಾಡ್ತಿದ್ದೇವೆ ಈಗ ಮ್ಯಾಚ್ ಮಾಡ್ತೀವಿ.
ಹಾಂ ಬ್ಯಾಡ್ಮಿಂಟನ್ ಹಾಂ ಅದು ಮ್ಯಾಚ್ ಮಾಡ್ತೀರಾ?
ಮ್ಯಾಚ್ ಇವಾಗ ಮೊನ್ನೆ ಒಂದು
ಟೂರ್ನಮೆಂಟ್ ಮಾಡ್ತಾ ಲಾಸ್ಟ್ ಟೈಮ್ ಆಗಿದೆ ಅಷ್ಟೇ.
ಮೊನ್ನೆ ಎಷ್ಟು ದಿನ ಆಯಿತು?
ಹಾಂ
ಮೊನ್ನೆ ಒಂದು ಆದಷ್ಟೇ, ಒಂದು ತಿಂಗಳು ಆದಷ್ಟೇ.
ಮತ್ತು ಇಲ್ಲಿ ಯಾರಾದರೂ ನಿಮ್ಮ ಯುವಕ ಮಂಡಲದಿಂದ ದೊಡ್ಡ ಸಾಧನೆ ಮಾಡಿದವರು ಯಾರಾದರೂ ಇದ್ದಾರಾ ಅಂತೇಳಿ ಸ್ಟೇಟ್ ಲೆವೆಲ್, ನ್ಯಾಷನಲ್ ಲೆವೆಲ್ ಹೋದದ್ದು?
ನಮ್ಮ ನಮ್ಮ ಕೊಂಡ್ರೆ ಸ್ಟೇಟ್ ಲೆವೆಲ್ ಹೋದವರು ಯಾರಿಲ್ಲ.
ಆಗ ಒಬ್ಬರು ವಾಲಿಬಾಲ್ ಯಾರು ಹೇಳಿದ್ರು ನೋಡಿ, ಅವರನ್ನು ಕರೀರಿ.
ಹಾಂ, ಅವರು ತಾಲೂಕು ಟಿನೋಶ್ ಅಂತ. ಟಿನೋಶ್
ಟಿನೋಶ್ ಅವರಿದ್ದಾರೆ, ಅವರು ಮಲ್ಟಿ ಟ್ಯಾಲೆಂಟೆಡ್ ಅಂತ ಇಲ್ಲಿ ಅಂತ ಹೇಳಿದ್ರೆ ತುಂಬ ಯಾವುದೆಲ್ಲ ನೀವು ಸ್ಪೋರ್ಟ್ಸಲ್ಲಿ?
ನಾವು cricket, badminton, volleyball, football,
ಹಾಂ, Taluk level
ಕಬಡ್ಡಿ.
taluk level ಇದೆ ವಾಲಿಬಾಲ್, ಕ್ರಿಕೆಟ್, ಬ್ಯಾಡ್ಮಿಂಟನ್ ಎಲ್ಲ.
ವಾಲಿಬಾಲಲ್ಲಿ. ಹೌದು ಹೌದು. ನಮಗೆ ಇಲ್ಲಿ ನೋಡುವಾಗ ಆಗ್ತದೆ, ನಾವು ಸಹ ಇಲ್ಲಿ ಇರಬೇಕಿತ್ತು ಅಂತೇಳಿ ಅಂತ ಹೇಳಿದರೆ ಅಷ್ಟೊಂದು ಒಗ್ಗಟ್ಟಲ್ಲಿ ಎಲ್ಲ ಆಡ್ತಿದ್ದಾರೆ, ತುಂಬ ಖುಷಿ ಆಗ್ತಾ ಉಂಟು ನೋಡಲಿಕ್ಕೆ.
ರಿಸ್ಕ್
ನಿನ್ನೆ ಕೂಡ ಹೋದನೆ ಇದರಲ್ಲಿ ಅವರು ವಿನ್ನರ್ಸ್.
ಹಾಂ ನೋಡಿ, ನಿನ್ನೆ ಉದ್ದನೆಯಲ್ಲಿ ಎಷ್ಟು ಕ್ಯಾಶ್ ಪ್ರೈಸಲ್ಲಿ twenty five thousand with trophy first prize ಗೆದ್ದುಕೊಂಡು ಬಂದಿದ್ದಾರೆ.
Twenty five thousand with
ಫೆಡ್ಲೈಟ್ ಇತ್ತು ಅಲ್ಲಿ, Fedlight match.
Fedlight.
ಆಗಲಿ, ನಾಳೆ ಪಡಂಗಡಿ ಹೋಗ್ಲಿಕ್ಕೆ ಉಂಟು.
ಇಲ್ಲ, ನಾಳೆ
ಪಡಂಗಡಿಯಲ್ಲಿ ಒಂದು ಟೂರ್ನಮೆಂಟ್ ಇಲ್ಲಿ ಉಂಟಲ್ಲ, ಹಾಗೆ ಹಾಗೆ ಪ್ರಾಕ್ಟೀಸ್.
ಹೌದು, ಇದ್ರ ಮ್ಯಾಚ್ ಪ್ರಿಪ್ರೇಷನ್ ಆಗ್ತದೆ.
ಹೌದು ಹೌದು,
ಮತ್ತೆ ಸಂಡೇ ಅವ್ರದ್ದು ಕ್ರಿಕೆಟ್ ಮ್ಯಾಚ್ ಉಂಟಂತೆ.
ಹಾಂ ಕ್ರಿಕೆಟ್ ಮ್ಯಾಚ್ ಹೌದು, ಪ್ರತಿದಿನ ಇರ್ತದೆ.
ಅವರಿಗೆ ಪ್ರತಿದಿನ ಇದೆ.
ಹೌದು, ಹಾಂ ಹೋಗ್ತಾರೆ.
ಕ್ರಿಕೆಟಿಗೆಲ್ಲ ಬಿಡ್ಡಿಂಗ್ ಮಾಡಿ ಹೋಗ್ತಾರೆ ಅವರು. ಬ್ಯಾಡ್ಮಿಂಟನ್ ಎಲ್ಲ ಕಡೆ ಹೋಗ್ತಾರೆ.
ಅವರು ನಮ್ಮ
ಒಳ್ಳೆ
ಆಯಿತು, ಇದೇ ರೀತಿ ನೀವು ಇನ್ನಷ್ಟು ದೊಡ್ಡ ಮಟ್ಟದ ಒಂದು ವಾಲಿಬಾಲ್ ಮ್ಯಾಚ್ ಆಯೋಜನೆ ಮಾಡುವಾಗ ಆಗಲಿ, ಈಗ ಒಂದು ತಾಲೂಕು ಲೆವೆಲ್ ಮಾಡ್ತಾ ಇದ್ದೀರಿ, ಇದು ಡಿಸ್ಟಿಕ್ ಲೆವೆಲ್ ಅಥವಾ ನ್ಯಾಷನಲ್ ಲೆವೆಲ್ ಮಾಡುವ ಒಂದು ಯೋಗ ಒಂದು ದೇವರು ನಿಮಗೆ ಕರುಣಿಸಲಿ.
ನೆಕ್ಸ್ಟ್ ವರ್ಷಕ್ಕೆ ನಾವೊಂದು ತಾ ಇದು ರಾಜ್ಯ ಮಟ್ಟದ ಇದು ಮ್ಯಾಚ್ ಇಡಬೇಕಂತ ಪ್ಲಾನ್ ಮಾಡಿದ್ದೇವೆ.
ಹ್ಞೂ ಹಾಂ ಹಾಂ ಆಗಲಿ, ಅದಕ್ಕೆ ಬೆಸ್ಟ್ ವಿಶಸ್ ನಿಮಗೆ.
ಓಪನ್
ಒಂದು ದೊಡ್ಡ ಲೆವೆಲಲ್ಲಿ ಮಾಡಿ. ಯಾಕಂತ ಹೇಳಿದರೆ ಕ ಈಗ ವಾಲಿಬಾಲ್ ತುಂಬ ಕಡಿಮೆ ಆಗ್ತಾ ಉಂಟು. ಎಲ್ಲಿ ನೋಡಿದ್ರೆ ಕಬಡ್ಡಿ, ಕಬಡ್ಡಿ ಸಹ ಒಳ್ಳೆಯದೇ, ಆದರೆ ಸಹ ವಾಲಿಬಾಲ್ ಪ್ರೇಮಿಗಳಿಗೆ ಒಂದು ಇಂಥದ್ದೊಂದು ಉತ್ತಮ ಅವಕಾಶ. ಇಲ್ಲಿ ತೋಟತ್ತಾಡಿ ಬಂದರೆ ಲ್ಯಾಂಡ್ ಮಾರ್ಕ್ ಹಾಕಿದ್ದಾರೆ, ಅಲ್ಲಿ ಫ್ಲೆಕ್ಸ್ ಉಂಟು, ಸೀದಾ ಕುತ್ರಿಜಾಲಿಗೆ ಬರ್ಬೋದು ಅಲ್ವಾ? ಎಲ್ಲರಿಗೆ ಸ್ವಾಗತಿಸ್ತೇವೆ ನಾವು ಅಲ್ವಾ? ಹೇಳಿ, ಎಲ್ಲರೂ ಬನ್ನಿ, ಸ್ವಾಗತ.
ಎಲ್ಲರೂ ಬನ್ನಿ, ನಮ್ಮ ಆಟಕ್ಕೆ ಸಹಕರಿಸಿ ಯಶಸ್ವಿಗೊಳಿಸಿ.
ಹೌದು, ಎಲ್ಲ ಯಶಸ್ವಿಗೊಳಿಸಿ, ಆದಷ್ಟು ಜನ ಸೇರಿ. ಮತ್ತು ಸಭಾ ಕಾರ್ಯಕ್ರಮ ಕೂಡ ಉಂಟು ಅಲ್ವಾ? ದೊಡ್ಡ ದೊಡ್ಡ ಗೆಸ್ಟ್ ಎಲ್ಲ ಶಾಸಕರು ಬರ್ತಾರೆ.
ಹೌದು ಹೌದು, ಶಾಸಕರು ಬರ್ತಾರೆ.
ಹೌದು, ದೊಡ್ಡ ದೊಡ್ಡ ಗೆಸ್ಟ್ ಎಲ್ಲ ಬರ್ತಾರೆ. ಆಗಲಿ.
ಬರುವ ಬರುವವರಿಗೆ ಕಕ್ಕಿಂಜೆ, ತೋಟತ್ತಾಡಿ,
ಹ್ಞೂ
ಕುದುರೆಜಾಲು
ಕುತ್ತರಿಚಾಲು ಮಾರ್ಗವಾಗಿ ಬರ್ಬೋದು.
ಹ್ಞೂ
ಕುತ್ತರಿಚಾಲು ಸೆಂಟ್ರಲ್
ಅದು ಇದರಲ್ಲಿ ಏನೋ ಸ್ಕ್ಯಾನರ್ ಏನೋ ನಾನು ನೋಡಿದೆ ಅಲ್ವಾ? ಯಾವುದು ಇತ್ತು ಸ್ಕ್ಯಾನರಲ್ಲಿ ಏನೋ ಇತ್ತು.
ಹಾಂ, ಸ್ಕ್ಯಾನರ್ ಸ್ಕ್ಯಾನರ್ ಸರ್.
ಹಾಂ, ಯಾಗ ನಾನು ನೋಡಿದ್ದೇನೆ ಸ್ಕ್ಯಾನರ್ ಅಲ್ವಾ?
ಹೌದೌದು
ಸ್ಕ್ಯಾನರ್ ಇದೆ.
ಹೌದು ಹೌದು, ಅದು ಸ್ಕ್ಯಾನರ್ ಸ್ಕ್ಯಾನ್ ಮಾಡಿದರೆ ಗೂಗಲ್ ಮ್ಯಾಪ್ ಇಲ್ಲಿವರೆಗೆ ಕರ್ಕೊಂಡು ಬರ್ತದೆ. ಯಾವುದೇ ನೆಟ್ವರ್ಕ್ ಸಹ ಇಲ್ಲಿ ಕರೆಕ್ಟ್ ಉಂಟು ಅಲ್ವಾ?
ಹೌದೌದು.
ನೆಟ್ವರ್ಕ್ ಇಲ್ಲಿ ಕಟ್ ಆಗೋದಿಲ್ಲ.
ಏರ್ಟೆಲ್ ಬರ್ತದೆ.
ಹೌದು, ಇಲ್ಲಿ ಮೂವತ್ತು ವರ್ಷದಿಂದ ದಿಗ್ವಿಜಯ ಯುವಕ ಮಂಡಲದವರಿಂದ ದೊಡ್ಡ ರೀತಿಯಲ್ಲಿ ಇಲ್ಲಿ ಎಲ್ಲ ಚಟುವಟಿಕೆ ಆಗ್ತಿತ್ತು. ಯಾವಾಗ ಲಾಕ್ಡೌನ್ ಆಯಿತು ಕೊರೋನಾ ಟೈಮಲ್ಲಿ, ಆಗ ಸ್ವಲ್ಪ ಚಟುವಟಿಕೆಗಳು ಕಮ್ಮಿ ಆಯ್ತಂತೆ.
ಅದೇ ಅದೇ
ಅದರ ಬಗ್ಗೆ ನಮ್ಮ ಪಂಚಾಯತ್ ಮೆಂಬರ್ ಅವರು ಹೇಳ್ತಾರೆ ವಿಷಯ, ಹೇಳಿ ಸರ್.
ಕೊರೋನಾ ಬರುವ ಮೊದಲು ಪ್ರತಿದಿನ ಎರಡು ಬ್ಯಾಚ್ ಮೂರು ಬ್ಯಾಚ್ ಆಟ ಆಡ್ತಿದ್ರು ಇಲ್ಲಿ.
ಹ್ಮ್
ನಂತರ ಅದು ಕೊರೋನಾ ಬಂದಾಗೆಲ್ಲ ಲಾಕ್ಡೌನ್ ಆದಾಗೆಲ್ಲ ನಿಂತು ಹೋಗಿದೆ.
ಹೌದು ಹೌದು
ಈಗ ಅದು ಮುಂದುವರಿಸಿ ಹೋಗಲಿಕ್ಕೆ ನಾವು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಗ್ರೌಂಡ್ ಎಲ್ಲ ಸಣ್ಣ ಸರಿ ಕಟ್ಟೆ ಮಾಡಿ, ಸ್ವಲ್ಪ ಜಾಗ ಕಡಿಮೆ ಇತ್ತು, ಆಮ ನಂದಲತವರು ಮನೆಯವರು ಆ ಜಾಗ ಕೊಟ್ಟು ನಮಗೆ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ ಯುವಕರಿಗೆ.
ಹಾಂ ಹ್ಮ್
ಕ್ಲಬ್ ಬಿದ್ದೋಗಿತ್ತು, ಅದೊಂದು ಸಣ್ಣ ರೀತಿಯಲ್ಲಿ ರಿಪೇರಿ ಎಲ್ಲ ಮಾಡಿ ಸ್ಟಾರ್ಟ್ ಮಾಡಿದ್ದೇವೆ ನಾವು ಹುಷಾರಾಗಿ ಬರಲಿಕ್ಕೆ, ಮಕ್ಕಳಿಗೆ ಒಂದು ಅವಕಾಶ ಸಿಗ್ತದೆ.
ಹೌದು, ಆಗಲಿ. ಯುವ ಯುವಕರ ಒಂದು ದಂಡು ನೋಡುವಾಗ ಇದು ದೊಡ್ಡ ಮಟ್ಟದಲ್ಲಿ ಮುಂದುವರಿತದೆ, ಯಾವುದೇ ಸಂಶಯ.
ನಮಗೆ ಒಂದು ಮಾರ್ಗದರ್ಶನ ಇವರೆಲ್ಲ, ದೊಡ್ಡವರೆಲ್ಲ ನಮಗೆ ಒಂದು ಮಾರ್ಗದರ್ಶನ ಮಕ್ಕಳಿಗೆ.
ಹೌದು ಹೌದು, ಆಗಲಿ. ಎಲ್ಲ ಎಲ್ಲರೂ ಒಂದು ಸೇರಿ, ಹಿರಿಯರೆಲ್ಲ ಇದ್ದಾರೆ, ಹಿರಿಯರು ಸೇರಿ ಈಗಿನ ನೆಕ್ಸ್ಟ್ ಜನ್ರೇಷನ್ಗೆ ಒಳ್ಳೆ ರೀತಿಯಲ್ಲಿ ಒಂದು ಸಹಕಾರ ಕೊಡ್ತಿದ್ರಿ.
ಹೌದು.
ಧನ್ಯವಾದಗಳು. ದಿಗ್ವಿಜಯ ಕ್ಲಬ್ ಕುತ್ರಿಜಾಲ್ನವರು ಹೊಸ ಒಂದು ಟೀ ಶರ್ಟ್ ಈಗ ಲಾಂಚ್ ಮಾಡಿದಷ್ಟೇ, ನೋಡ್ಬೋದು. ಎಲ್ಲ ಟೀಮ್ ಮೆಂಬರ್ಸಿಗೆ, ಎಲ್ಲ ಯುವಕ ಮಂಡಲ ಸದಸ್ಯರಿಗೆ ಎಲ್ಲ ಕೊಟ್ಟಿದ್ದಾರೆ ನೋಡಿ. ಅದರಲ್ಲಿ ಸಿಂಬಲ್ ಕೂಡ ಉಂಟು ಅವ್ರದ್ದು, ಡಿ ವೈ ಸಿ.
ಇನ್ನು ಹೀಗೆ ಉಂಟು.
ಹೌದು, ಇಲ್ಲಿ ಹೆಸರು ಕೂಡ ಉಂಟು ನೋಡಿ. ನಮ್ಮ ಪಂಚಾಯತ್ ಮೆಂಬರ್ ಹೆಸರು ಸಮೇತ ಬಂದಿದೆ ಅಲ್ಲಿ. ಕರೆಕ್ಟ್ ಅವರಿಗೆ ಫಿಟ್ ಆಗಿದೆ. ಅಳ ಅಳತೆ ತೆಗೆದಿದ್ದಾರೆ ಅಂದ್ರೆ ಫಸ್ಟಿಗೆ ಇಲ್ಲ, ಅಳತೆ ಸೈಜ್ ಸೈಜ್ ಕೊಟ್ಟದ್ದು ನೋಡಿ, ಕರೆಕ್ಟ್ ಆಗಿದೆ ಅವ್ರಿಗೆ ಫಿಟ್.
ಇಲ್ಲ ಇಲ್ಲ, ಅಳತೆ ನಾನು ಸೈಜ್ ಕೊಟ್ಟದ್ದು ಹಾಗೆ.
ಸ್ವಲ್ಪ ದೊಡ್ಡ ಬೇಕಿತ್ತ.
ಅವನ್ನ.
ಭಾರಿ ಮಾಡ್ತಾರೆ.